ಜೈಕಿಸಾನ್ ತರಕಾರಿ ಮಾರುಕಟ್ಟೆ ಓಪನ್ ಮಾಡುವಂತೆ ಪ್ರತಿಭಟನೆ ನಡೆಸಿದವರ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೋರಸೆ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಎರಡು ದಿನದ ಹಿಂದೆ ಬೆಳಗಾವಿ ನಗರದ ಚೆನ್ನಮ್ಮ ವೃತ್ತದಲ್ಲಿ ರಸ್ತೆ ತಡೆದು ಸತತ ಆರು ಗಂಟೆಗಳ ಕಾಲ ಪ್ರತಿಭಟನೆ ನಡೆಸಿದ ರೈತರು, ವರ್ತಕರು ಪ್ರತಿಭಟನೆ ನಡೆಸಿದ ಜೈಕಿಸಾನ್ ತರಕಾರಿ ಮಾರುಕಟ್ಟೆಯ ವರ್ತಕರು, ರೈತರ ಮೇಲೆ ಖಡೇಬಜಾರ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಲಾಗಿದೆ ಎಂದರು. ಸಾರ್ವಜನಿಕರಿಗೆ ತೊಂದರೆಯ ಆರೋಪದಡಿ ಪ್ರಮೋದ್ ಎಂಬುವರಿಂದ ಎಫ್ಐಆರ್ ದಾಖಲಾಗಿದೆ. ಜೈಕಿಸಾನ್ ತರಕಾರಿ ಮಾರುಕಟ್ಟೆ ಮರಳಿ ಓಪನ್ ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ ಜೈಕಿಸಾನ್ ಮಾರುಕಟ್ಟೆಯ ವರ್ತಕರು, ರೈತರು ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಆರು ಗಂಟೆಯವರೆಗೆ ಪ್ರತಿಭಟನೆ ನಡೆಸಿದರು. ಆಸ್ಪತ್ರೆಗೆ ಹೋಗುವ ಆಂಬ್ಯುಲೆನ್ಸ್ಗಳು, ಶಾಲೆ ಕಾಲೇಜು ಮಕ್ಕಳು, ಸಾರ್ವಜನಿಕರಿಗೆ ತೊಂದರೆ ಆಗಿದೆ ಎಂದು ದೂರು ನೀಡಿದ್ದಾರೆ ಎಂದರು. ಹೀಗಾಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕೆಂದು ಪ್ರಮೋದ್ ಎಂಬುವರಿಂದ ದೂರು ನೀಡಿದರು. ವಿಡಿಯೋ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ. ಹದಿನೈದು ನಿಮಿಷಕ್ಕಿಂತ ಹೆಚ್ಚು ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ನಮಸ್ಕಾರ. ನಿನ್ನೆ ಕಡೆಬಾಜಾರ್ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ ಐ ಆರ್ ದಾಖಲು ಮಾಡಲಾಗಿದೆ. ಇದರಲ್ಲಿ ದೂರುದಾರರು ಶ್ರೀ ಪ್ರಮೋದ್ ಬಾಳಾಸಾಹೇಬ್ ಪಾಟೀಲ್ ಅಂತ ಇದ್ದಾರೆ. ಇವರು ನೀಡಿದ ದೂರಿನ ಸಾರಾಂಶ ಏನಿದೆ ಅಂದರೆ, ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು Jai Kisan market association office bearers ಮತ್ತು ಮೆಂಬರ್ಸ್ ಒಂದು ಸದಸ್ಯರನ್ನು ಕರ್ಕೊಂಡು ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಆರು ಗಂಟೆವರೆಗೆ ಪ್ರತಿಭಟನೆ ಮಾಡಿದ್ದಾರೆ. ಇದರಿಂದ ಸರ್ವಸಾಮಾನ್ಯರಿಗೆ, ಶಾಲಾ ಮಕ್ಕಳಿಗೆ, ಹಾಸ್ಪಿಟಲ್ಗೆ, ಕೋರ್ಟ್ಗೆ ಹೋಗುವವರಿಗೆ, ಡಿ ಸಿ ಆಫೀಸ್ಗೆ ಹೋಗುವವರಿಗೆ ಸುಮಾರು ತೊಂದರೆ ಆಗಿದೆ. ಅವರ ಮೇಲೆ ಕಾನೂನು ರೀತ್ಯ ಕ್ರಮ ತಗೊಳ್ಳೋಕ್ಕೆ ಅವರು ನಮಗೆ ರಿಕ್ವೆಸ್ಟ್ ಮಾಡಿದ್ದಾರೆ. ಇದು ಭಾರತೀಯ ನ್ಯಾಯ ಸಂಹಿತ section one eighty nine sub clause two, section two ninety two, two eighty five ಹಾಗೂ ಒನ್ ನೈಂಟಿ ಸೆಕ್ಷನ್ ಪ್ರಕಾರ ಇದು ಎಫ್ ಐ ಆರ್ ಇಲ್ಲಿ ದಾಖಲು ಮಾಡಲಾಗಿದೆ ಮತ್ತು ಮುಂದಿನ ತನಿಖೆ ನಾವು ತಗೋತಾ ಇದ್ದೀವಿ.
ಎಷ್ಟು ಜನರ ಮೇಲೆ ಮಾಡಿದ್ರು ಸರ್? ಯಾರೋ ಪ್ರಮುಖರು ನೀವು ಅಲ್ಲಿದ್ರು ಹೆಸರು ಹಾಕಿದ್ದಾರೆ ಸರ್.
ಆಫೀಸ್ ಮೆಂಬರ್ಸ್ ಮತ್ತು ಆಫೀಸ್ ಬೇರರ್ಸ್ ಅಂತ ಹೇಳಿದ್ದಾರೆ. ಈಗ ನಾವು ವಿಡಿಯೋ ರೆಕಾರ್ಡಿಂಗ್ ನೋಡ್ತೀವಿ, ಯಾರ್ಯಾರಿದ್ದರು ಅದರ ಪ್ರಕಾರ ಕಾನೂನು ರೀತ್ಯ ಕ್ರಮ ಜರುಗಿಸಲಾಗುವುದು.
ಕೆಲವೊಂದಿಷ್ಟು ರಾಜಕಾರಣಿಗಳು ಇದ್ರು ಸರ್, ಕೆಲವೊಂದು ಅನುಚಿತ ವರ್ತನೆಗಳು ಕೂಡ ಮಾಡಿದ್ರು. ಅವ್ರ ಮೇಲೆ ಏನಾದ್ರು ಎಫ್ I R?
ಇದರಲ್ಲಿ ನಾವು ತನಿಖೆ ಮಾಡ್ತೀವಿ, ವಿಡಿಯೋ ನೋಡ್ತೀವಿ, ಅದರ ಪ್ರಕಾರ ಆಯೋ ಕ್ರಮ ತಗೋತಾರೆ. ನಂದು ಸಾರ್ವಜನಿಕರ ಇಲಾಖೆ ವತಿಯಿಂದ ಒಂದು ರಿಕ್ವೆಸ್ಟ್ ಇದೆ. ನಿಮ್ಮದೇ ಯಾವುದೇ ಕುಂದು ಕೊರತೆ ಇದ್ದರೆ ನೀವು ಗುಂಪು ತಗೊಂಡು ಬರ್ತೀರಿ, ಚೆನ್ನಮ್ಮ ಸರ್ಕಲಲ್ಲಿ ಪ್ರತಿಭಟನೆ ಮಾಡ್ತೀರಿ. ಬಟ್ ಇದು ಮ್ಯಾಕ್ಸಿಮಮ್ ಐದು ಹತ್ತು ನಿಮಿಷ, ಹತ್ತು ಮ್ಯಾಕ್ಸ್ ಹದಿನೈದು ನಿಮಿಷವರೆಗೆ ಇದ್ದರೆ ಒಳ್ಳೆಯದು. ನಿಮ್ಮ ನೋ ನಿಮಗೆ ನೋವು ಇದೆ ಅಂದರೆ ನೀವು ಪೂರ್ತಿ ಹದಿನಾಲ್ಕು ಲಕ್ಷ ಜನರಿಗೆ ನೋವು ಆ, ನಾವು ಕೊಡೋದು because ಯಾರು ಹಾಸ್ಪಿಟ್ ಬೀಮ್ಸ್ ಹಾಸ್ಪಿಟಲ್ ಪಕ್ಕದಲ್ಲಿ ಇದೆ. ನಾವು ನೋಡಿದ್ದೀವಿ, ಪೂರ್ತಿ ಡೇನಲ್ಲಿ ಕನಿಷ್ಠವಾದ ಹತ್ತು ಇಪ್ಪತ್ತು ಆ್ಯಂಬುಲೆನ್ಸಸ್ಗೆ ರೂಟ್ ಚೇಂಜ್ ಮಾಡೋದು ಅವಶ್ಯಕತೆ ಇತ್ತು ಆ ದಿನ. ಕ- ಅಲ್ಲಿ ಕ್ರೌಡಿಂದ ಕೂಡ ಆ್ಯಂಬುಲೆನ್ಸ್ ಹೋಗಬೇಕಾದ್ರೆ ಅದು ಸ್ಲೋ ಆಗಿ ಹೋಗ್ತಾ ಇತ್ತು. ಸೊ ಇನ್ನು ಮುಂದೆ ಯಾರೂ ಪ್ರತಿಭಟನೆ ಮಾಡ್ತಾರೆ ಚೆನ್ನಮ್ಮ ಸರ್ಕಲ್ ಮೇಲೆ ಹತ್ತು ಹದಿನೈದು ನಿಮಿಷಕ್ಕಿಂತ ಜಾಸ್ತಿ ದಯವಿಟ್ಟು ಮಾಡಬೇಡಿ. ಇಲ್ಲಾಂದರೆ ಈ ಥರ ಏನು ಕಂಪ್ಲೇಂಟ್ ಬಂದರೆ ನಾವು ಅದರ ಮೇಲೆ ಕಾನೂನು ರೀತ್ಯ ಕ್ರಮ ಜರು ತಗೊಳ್ಬೇಕಾಗ್ತದೆ.
ಸರ್, ಒಂದು ನಾಲ್ಕೈದು ಜನ.
Vinod Kolkar, K M M Kannada news, Belagavi.